ನಾನು ರಾಜ್ಕುಮಾರ್ ಮನೆಗೆ ಹೋಗ್ಬಿಟ್ಟು ಆಶೀರ್ವಾದ ತಗೊಳ್ಳೋಣ ಅಂತ ಅವ್ರ ಕಾಲು ನಮಸ್ಕಾರ ಮಾಡಿ, ಅಣ್ಣ ನೀವು ಆಶೀರ್ವಾದ ಮಾಡಬೇಕು, ಇದೇ ಎಲೆಕ್ಷನ್ ನಿಂತಿದ್ನಲ್ಲ ಕೆ ಸಿ ಪಿಗೆ, ಅದಕ್ಕೆ ನನ್ನ ಮುಖ ನೋಡಿ ಗಲ್ಲನೆಲ್ಲ ಹಿಂಗೆ ಸವರ್ಬಿಟ್ಟು, ಬೇಕಿತ್ತ ನಿಮಗೆ, ಬೇಕಿತ್ತ, ಎಂಥ ಒಳ್ಳೆ ನಟ, ಎಂಥ ಒಳ್ಳೆ ಮನುಷ್ಯ ನೀವು, ಹಿಂಗೆ ಹೇಳಿದ್ರು ಸರ್, ಹಿಂಗೆ ಹೇಳಿದ್ರು, ಇದೇ ಮಾತು ಹೇಳಿದ್ರು.
ಯಾವ ಯಾವ ವಿಚಾರಕ್ಕೆ ಸಂಬಂಧಪಟ್ಟ? ಎಲೆಕ್ಷನ್ಗೆ ಸಂಬಂಧಪಟ್ಟಂಗೆ. ಹಾಂ ಹಾಂ ಓಕೆ ಓಕೆ ಹಿಂಗೆ ಹೇಳಿದ್ದು. ಓಕೆ
ನಮಗೆಲ್ಲ Sundar Raj, ನಾವು ಜನ ನಮ್ಮನ್ನು ಪ್ರೀತಿಸ್ತಾರೆ, ನಾವು ಅವರೆಲ್ಲ ನಮ್ಮ ಅಭಿಮಾನಿಗಳು, ನಮ್ಮನ್ನು ಯಾಕೆ ಪ್ರೀತಿಸ್ತಾರೆ ಹೇಳಿ? ನಮ್ಮಿಂದ ಏನಾದರೂ ನಾವೇನಾದರೂ ಸುಳ್ಳು ಆಶ್ವಾಸನೆ ಕೊಡೋಕ್ಕಾಗತ್ತೇನ್ರಿ? ಹಿಂಗೆ ಹೇಳಿದ್ರು.
ಹ್ಞೂ ಹ್ಞೂ
ಬರೀ ಸುಳ್ಳು ಮೋಸನೇ ಇರೋದು ರಾಜಕೀಯದಲ್ಲಿ ಸರ್. ಅವ್ರನ್ನ ನಾಲ್ಕನೇ ಕ್ಲಾಸ್ ಓದ್ದವರು ಅಂತ ಹೇಳ್ತೀವಲ್ಲ, ಇಷ್ಟು ಜ್ಞಾನ ಇದೆಯಲ್ಲ ಸರ್ ಅವ್ರಿಗೆ. ಹ್ಞೂ ನಾನು ಇದನ್ನು ಹೇಳೋದು ನಿಮ್ಮ ಥಾಟ್ಫುಲ್ನೆಸ್. ಅದಕ್ಕೆ ಬೇರೆ ಎಲ್ಲ ರಾಜ್ಯಗಳಲ್ಲೂ ಎಲ್ಲ ಸೂಪರ್ ಸ್ಟಾರು ಇದಾದರು, ಮುಖ್ಯಮಂತ್ರಿ ಎನ್ ಟಿ ರಾಮರಾವ್ ಆದರು, ಎಂ ಜಿ ರಾಮಚಂದ್ರನ್ ಆದರು, ಜಯಲಲಿತಾ ಆದರು.
ಮುಖ್ಯಮಂತ್ರಿಗಳಾದರು.
ಕರ್ನಾಟಕದಲ್ಲಿ ಕಷ್ಟ ಸರ್. ಕರ್ನಾಟಕದಲ್ಲಿ ಕಲಾವಿದರನ್ನ ನೋಡುವ ರೀತಿನೇ ಬೇರೆ, ಅವ್ರನ್ನ ಪೋಷಿಸೋ ರೀತಿನೇ ಬೇರೆ.
Correct correct.
ನಾನಿವತ್ತು ಹೆಮ್ಮೆಯಿಂದ ಹೇಳ್ಕೊತೀನಿ, ನನ್ನ ಕನ್ನಡದ ಒಬ್ಬ ಸಿನಿಮಾ ರಂಗದ ಒಳ್ಳೆಯ ನಟ ಅಂತ ನೀವು ಮಾಡಿದ್ದು ಕನ್ನಡಿಗರು, ಖುಷಿಯಾಗತ್ತೆ.
ಎಸ್ ಎಸ್ ಹ್ಞೂ ಹ್ಞೂ.